ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಹಲ್ಲಿ ಶಾಸ್ತ್ರದ ಬಗ್ಗೆ ಮಾಹಿತಿಯನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀವಿ. ಕೆಲವರು ಮಾತನಾಡುವಂಥ ಸಂದರ್ಭದಲ್ಲಿ ಹಲ್ಲಿ ಏನಾದರೂ ಲೊಚುಗುಟ್ಟಿದರೆ ಆ ಮಾತಾಡುವಂಥ ಸಂದರ್ಭದಲ್ಲಿ ನಡೆದಂಥ ಒಂದು ಸಂಭಾಷಣೆ ಸತ್ಯ ಅಂತ ಹೇಳ್ತೀವಿ. ಹಲ್ಲಿ ಏನಾದರೂ ನೆತ್ತಿ ಮೇಲೆ ಬಿದ್ದರೆ ಆ ವ್ಯಕ್ತಿಗೆ ಮರಣ ಸಂಭವಿಸುತ್ತೆ ಅಂತ ಹೇಳ್ತೀವಿ. ಇದೇ ರೀತಿಯಲ್ಲಿ ಇನ್ನು ಬೇರೆ ರೀತಿಯಲ್ಲಿ ಹಲ್ಲಿ ಶಾಸ್ತ್ರದ ಬಗ್ಗೆ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸ್ತೀವಿ. ಹಲ್ಲಿಯನ್ನು ನೋಡಿದರೆ ಜನರಿಗೆ ಯಾವುದೋ ಒಂದು ರೀತಿಯಲ್ಲಿ ಭಯವನ್ನು ಉಂಟು ಮಾಡುತ್ತದೆ. ಅದು ದೂರದಿಂದ ದೂರದಿಂದ ಕಂಡರೂ ಸಹ ಅದನ್ನು ಓಡಿಸಲು ಪ್ರಯತ್ನ ಮಾಡುತ್ತವೆ. ಹಲ್ಲಿಯಿಂದ ಶುಭ ಸಂಕೇತವೂ ಇದೆ, ಅಪಶಕುನ ಕೂಡ ಇದೆ. ಹಲ್ಲಿಗೆ ಭವಿಷ್ಯದ ಬಗ್ಗೆ ಸೂಚನೆ ಇರುತ್ತದೆ. ಮುಂದೆ ಆಗುವಂಥ ಘಟನೆಗಳ ಬಗ್ಗೆ ಮುಂದೆನೇ ಅದು ಸೂಚನೆಯನ್ನು ನೀಡುತ್ತದೆ. ಹಲ್ಲಿಗಳು ಏನಾದರೂ ಮನೆಯಲ್ಲಿ ಜಗಳ ಮಾಡಿದರೆ ನಿಮ್ಮ ಮನೆಯಲ್ಲಿ ಅಥವಾ ಆಪ್ತರೊಂದಿಗೆ ನೀವು ಜಗಳ ಮಾಡ್ತೀರಿ ಎಂಬುದು ಅರ್ಥ. ಹಲ್ಲಿ ಏನಾದರೂ ಮನೆಯಲ್ಲಿ ಸತ್ತು ಬಿದ್ದರೆ ತಕ್ಷಣ ಅದನ್ನು ಮನೆಯಿಂದ ಹೊರಡೆ ಹಾಕಿ ನಂತರ ಆ ಸ್ಥಳವನ್ನು ಶುದ್ಧ ಮಾಡಿ. ಈ ಥರ ಏನಾದರೂ ಆಗಿದ್ದರೆ ಮನೆಯಲ್ಲಿ ಇದ್ದವರಿಗೆ ಅನಾರೋಗ್ಯ ಕಾಡುತ್ತೆ ಎಂಬುದು ಅರ್ಥ. ಹಲ್ಲಿಗಳು ಏನಾದರೂ ಪದೇ ಪದೇ ಲೊಚುಗುಡ್ತಾ ಇದ್ದರೆ ನೀವು ಮಾಡುವಂಥ ಕಾರ್ಯಗಳಲ್ಲಿ ಒತ್ತಡಗಳು ಜಾಸ್ತಿ ಆಗುತ್ತೆ ಎಂಬುದು ಅರ್ಥ. ನೀವು ಯಾವುದರ ಒಂದು ಕೆಲಸ ಕಾರ್ಯಕ್ಕೆ ಮನೆಯಿಂದ ಹೊರಡೆ ಹೋಗುವಂಥ ಸಂದರ್ಭದಲ್ಲಿ ಹಲ್ಲಿ ಏನಾದರೂ ಕೀಟಗಳನ್ನು ಬೇಟೆ ಆಡ್ತಾ ಇದ್ದರೆ ನೀವು ಹೋಗುವಂಥ ಕಾರ್ಯಗಳು ಯಶಸ್ವಿ ಆಗುತ್ತೆ ಎಂಬುದು ಅರ್ಥ. ಈ ಥರ ಏನಾದರೂ ನಿಮಗೆ ಹಲ್ಲಿಯಿಂದ ದೋಷಗಳು ಏನಾದರೂ ಕಂಡು ಬಂದಲ್ಲಿ ಕಾಂಚೀಪುರಮಲ್ಲಿರುವಂಥ ಪಲ್ಲಿ ದೇವಸ್ಥಾನ ಎಂಬುದು ಇದೆ. ಅಲ್ಲಿ ಹೋಗಿ ನೀವು ಪೂಜೆ ಮಾಡಿಸಿದ್ದಲ್ಲಿ ಖಂಡಿತವಾಗಿ ಈ ದೋಷದಿಂದ ನಿಮಗೆ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಧನ್ಯವಾದಗಳು.